ಗೌರಿ ಗಣೇಶ ಹಬ್ಬ ಮತ್ತು ಈದ್ ಮಿಲಾದ್ ಶಾಂತಿ ಸೌಹಾರ್ದಯುತವಾಗಿ ಆಚರಿಸುವಂತೆ ರಾಮದುರ್ಗ್ ಡಿಎಸ್ಪಿ ಚಿದಂಬರ್ ಮಡಿವಾಳರವರು ಸವದತ್ತಿ ಪೊಲೀಸ್ ಠಾಣೆ P I D S Dharmatti, crime P S I Lakshman Gowdi, P S I Kalmesh Bannur ಹೇಳಿದರು. ಗುರುವಾರದಂದು ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಗೌರಿ ಗಣೇಶ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಹಮ್ಮಿಕೊಂಡಿದ್ದ ಮುನವಳ್ಳಿ ಪಟ್ಟಣದ ಸುತ್ತಮುತ್ತಲಿನ ಸಾರ್ವಜನಿಕರ ಶಾಂತಿ ಸಭೆಯನ್ನ ಉದ್ದೇಶಿಸಿ ಅವರು ಮಾತನಾಡಿದರು. ಹಬ್ಬಗಳ ಆಚರಣೆಯಲ್ಲಿ ಯಾವುದೇ ರೀತಿ ಕೋಮುಗಲಭೆ ಸೃಷ್ಟಿಯಾಗದಂತೆ ಶಾಂತಿಯುತವಾಗಿ ಆಚರಿಸಬೇಕು. ಇನ್ನೊಬ್ಬರಿಗೆ ಕಿರುಕುಳ ಆಗುವ ರೀತಿಯಲ್ಲಿ ಧ್ವನಿವರ್ಧಕಗಳನ್ನು ಬಳಸಬಾರದು. ಗಣೇಶ ಮೂರ್ತಿ ಪ್ರತಿಷ್ಠಾಪಿಸುವವರು ಸಂಬಂಧಿಸಿದ ಅಧಿಕಾರಿಗಳ ಪರವಾನಗಿ ಪಡೆಯಬೇಕು. ಇನ್ನು ಸಮಾಜದಲ್ಲಿ ಅಶಾಂತಿ ಉಂಟು ಮಾಡುವ ಕಿಡಿಗೇಡಿಗಳ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ಈ ವೇಳೆ ಪೊಲೀಸ್ ಅಧಿಕಾರಿಗಳು ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಪಟ್ಟಣದ ಹಿರಿಯರು ಹಾಗೂ ಯುವಕರು, ವಿವಿಧ ಸಂಘಟನೆಯ ಮುಖಂಡರು, ಸುತ್ತಮುತ್ತಲಿನ ಹಳ್ಳಿಯ ಗ್ರಾಮಸ್ಥರು, ಪೊಲೀಸ್ ಇಲಾಖೆ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಹಿರಿಯ ಮುಖ್ಯಾಧಿಕಾರಿ ಅವರೇ, ಆಮೇಲೆ ಗಿರಿಜಾರವರೇ, ಪಟ್ನಾಳ್ ಅವರೇ, ನಮ್ಮ ಡಾಕ್ಟರ್ ಅವರೇ, ವಕೀಲ್ ಗಿದಿಗರು ಅವರೇ, ಆಮೇಲೆ ಎಲ್ಲ ಹಿರಿಯರು, ಬಹಳಷ್ಟು ಜನ ಹಿರಿಯರು ಬಂದಿರಿ, ಯುವಕರು ಬಂದಿದ್ದೀರಿ. ಈ ಒಂದು ಮುನ್ನೋಳಿಯಲ್ಲಿ ಪ್ರತಿ ಸಾರಿ ಯಾವುದೇ ಹಬ್ಬ ಬಂದರೂ ಶಾಂತಿ ಸಭೆ ನಾವು ಫಸ್ಟ್ ಮುನ್ನೋಳಲ್ಲೇ ಮಾಡ್ತೀವಿ. ಇದ್ರ ಉದ್ದೇಶ ಏನಪ್ಪಾ ಅಂತಂದ್ರೆ, ಶಾಂತಿ ಸಭೆ ಮಾಡುವ ಉದ್ದೇಶ ಈ ಸರಿ ಪ್ರತಿ ಸ ಹಬ್ಬಕ್ಕೂ ಮಾಡ್ತೀವಿ. ಅದೇ ರೀತಿ ನಮ್ಮಲ್ಲಿ ಫಸ್ಟ್ ಅದನ್ನ ಕೇಳ್ತಾರೆ, ಮುನ್ನೋಳಿ ಒಳಗೆ ಆಗ್ತಾ ಇಲ್ಲ ಅಂತೇಳಿ. ಆ ಒಂದು ಹೆಸರದ ಹಂಗ ಉಳ್ದೈತೆ, ಯಾವಾಗ ಒಂದು ಆಗಿದ್ದ ಘಟನೆ. ಬಟ್ ಈಗಿನ ಸಿಚುವೇಶನ್ ನೋಡಿದ್ರೆ ಇಲ್ಲಿ ಎಲ್ಲರೂ ಬಹಳಷ್ಟು ಹೊಂದಾಣಿಕೆಯಿಂದ ಇದ್ದೀರಿ. ಯಾರೇ ನಾವು ಆ, ಒಬ್ರು ಪೊಲೀಸರನ್ನು ಬಿಟ್ಟರು ಕೂಡ ಮ್ಯಾನೇಜ್ ಆಗುವಷ್ಟ ಶಾಂತತೆ ಈಗ ಇಲ್ಲಿ ಮುನ್ನೋಳಲ್ಲಿ ಇದೆ ಅಂತ ಹೇಳಿದ್ರೆ ತಪ್ಪಾಗ್ಲಂಗಿಲ್ಲ. ಅದೇ ರೀತಿ ಈ ಆ, ಎರಡೂ ಹಬ್ಬ ಕೂಡಿ ಬಂದಿದ್ರಿಂದ ಪ್ರತಿಯೊಂದು ಕಡೆ ನಾವು ಶಾಂತಿ ಸಭೆಯನ್ನ ಮಾಡ್ತಾ ಇದ್ದೀವಿ. ಇದರ ಉದ್ದೇಶ ಏನಪ್ಪಾ ಅಂತಂದ್ರೆ, ಎಲ್ಲ ಹಬ್ಬಗಳನ್ನ ಶಾಂತ ರೀತಿಯಿಂದ ಸಂತೋಷದಿಂದ ಮಾಡುವ ಮಾಡ್- ಆ, ಮಾಡ್ರಿ ಅಂತ ಅವ್ರಿಗೆ ಹೇಳ್ತೀವಿ. ಬಟ್ ಅವರು ಮೊದಲಿಂದನೂ ಬಹಳ ಶಾಂತ ರೀತಿಯಿಂದ ಹೊಂದಾಣಿಕೆಯಿಂದ ಯಾವುದೂ ಸಮಸ್ಯೆ ಇಲ್ದಂಗ ಆಚರಣೆ ಮಾಡ್ಕೊಂಡ್ ಬಂದಿದ್ದೀರಿ. ಅದೇ ರೀತಿ ಆ, ಈ ಗಣಪತಿ ಆ, ಕೊ- ಯಾವಾಗ ನೀವು ಗಣಪತಿನ ಬಂದು ಪ್ರತಿಷ್ಠಾಪನೆ ಮಾಡ್ತೀರಿ, ಅಲ್ಲಿಂದ ವಿಸರ್ಜನೆ ಆಗುವವರಿಗೆ ಅಲ್ಲಿ ಏನ್ ಮಾಡ್ತೀರಿ, ಭಾಳ ಹುಮ್ಮಸ್ ಇರ್ತೈತೆ. ಎಲ್ಲರೂ ಗಣಪತಿ ತರಬೇಕಾದ್ರೆ ಅದನ್ನ ವಿಸರ್ಜನೆ ಮಾಡೋ ಟೈಮ್ದಾಗ ಭಾಳಷ್ಟು ಹುಮ್ಮಸ್ ಇರ್ತೈತಿ. ಬಟ್ ಅಲ್ಲಿ ಏನಾಗ್ತೈತಿ, ಗಣಪತಿ ಪೆಂಡಲ್ದಾಗ ನೀವು ಕುಣ್ಸಿದ್ಮೇಲೆ ಪೂಜೆ ಗೀಜೆ ಆಗ್ತೈತಿ.
ಬರ್ತಕ್ಕಂಥ ಒಂದು ಗಣೇಶ ಚತುರ್ಥಿ ಹಾಗೂ ಈದ್ ಮಿಲಾದ್ ಹಬ್ಬವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಒಂದು ಶಾಂತಿ ಸಭೆ, ಶಾಂತಿ ಸಭೆಯ ಒಂದು ಅಂಗವಾಗಿ ಸಮಾರಂಭದಲ್ಲಿ ಆಸೀನರಾದಂತಹ ನನ್ನ ಆತ್ಮೀಯರು, ಮಾರ್ಗದರ್ಶಕರು, ಅಷ್ಟೇ ಶಿಸ್ತುಬದ್ಧವಾಗಿ ತನ್ನ ವೃತ್ತಿಯಲ್ಲಿ ತೊಡಗಿಸಿಕೊಂಡವರನ್ನು ಇವತ್ತು ಸವದತ್ತಿ ಬೈಲಹೊಂಗಲ್ ಅಷ್ಟೇ ಅಲ್ಲ, ಬೇರೆ ತಾಲೂಕಿನಲ್ಲಿ ಕೂಡ ಶಾಂತಿಯನ್ನು ನೆಲೆಸಬೇಕಾದ್ರೆ ಮುಖ್ಯ ಕಾರಣ ಅವರೇ, ಮಾನ್ಯ ಡಿವೈಎಸ್ ಪಿ ಸಾಹೇಬರಾದಂತಹ ಮಡಿವಾಳ್ ಸರ್ ಅವರೇ. ಅಷ್ಟೇ ದಕ್ಷವಾಗಿ, ಪ್ರಾಮಾಣಿಕತೆಯಿಂದ, ಶಾಂತಿಯುತವಾಗಿ, ಸರಳವಾಗಿ ಒಂದು ಸವದತ್ತಿ ತಾಲೂಕಿನ ಶಾಂತಿಯನ್ನು ಕಾಪಾಡಿರ್ತಕ್ಕಂತಹ ಆತ್ಮೀಯರಾದಂಥ ಮಾನ್ಯ ಸಿ ಪಿ ಐ ಸಾಹೇಬರಾದಂತಹ ಧರ್ಮಟ್ ಸಾಹೇಬ್ರೆ, ಅದೇ ರೀತಿಯಾಗಿ ಆತ್ಮೀಯ ಗೆಳೆಯರು, ಸ್ನೇಹಿತರಾದಂತಹ ದಕ್ಷ ಅಧಿಕಾರಿಯಾದಂತಹ ಪಿ ಎಸ್ I Bannur ಸಾಹೇಬ್ರೆ, ಅದೇ ರೀತಿಯಾಗಿ ನಮ್ಮ ಹಿರಿಯರು, ಮಾರ್ಗದರ್ಶಕರಾದಂತಹ ಮಾನ್ಯ ಪುರಸಭೆಯ ಚೀಫ್ ಆಫೀಸರ್ ಸರ್ ಆಯಿತು ಅಥವಾ ಯಲ್ಗರ್ ಸಾಹೇಬ್ರಾಯ್ತು, ಮೀರಾ ಸಾಹೇಬ್, ಅದೇ ರೀತಿಯಾಗಿ ಇಲ್ಲಿ ನೆರೆದಂಥ ಎಲ್ಲ ಮುನವಳ್ಳಿ ಹಾಗೂ ಸುತ್ತಮುತ್ತಲಿನ ಎಲ್ಲ ಹಿರಿಯರು, ಪೊಲೀಸ್ ಅಧಿಕಾರಿಗಳು, ರಾಜಕೀಯ ಮುಖಂಡರು ಎಲ್ಲರಿಗೂ ಕೂಡ ನಾನು ನಮಸ್ಕರಿಸಿ ಹೇಳುವುದೇನಂತಂದ್ರೆ, ಬಂದ್ ಬಂಧುಗಳೇ, ಬರ್ತಕ್ಕಂಥ ಹಬ್ಬಗಳು ಬಹಳ ವಿಶೇಷತೆ.
ಹಿಡ್ಕೊ ನಿಮಿಷ.
ಎರಡೂ ಹಬ್ಬಗಳು ಬಹಳ ವಿಶೇಷತೆಯಿಂದ ಕೂಡಿದವು. ಮೊದಲನೇದಾಗಿ ಗಣೇಶ ಚತುರ್ಥಿ ಬಗ್ಗೆ ಹೇಳ್ಬೇಕಂತಂದ್ರ ವಿಘ್ನ ನಿವಾರಕ, ಸಂಕಷ್ಟ ನಿವಾರಕ, ಒಂದು ಶುಭಾರಂಭದ ಒಂದು ಸಂಕೇತ ಅನ್ಬೋದು.
ಫೋನ್ ಬರತೈತಿ.
ನಮ್ಮ ಆಲ್ರೆಡಿ ನಮ್ಮ ಕಂದು ನಾಯ್ಕ್ ಸರ್ ಅವರು ಬಹಳ ಒಂದು ವಿಸ್ತೃತವಾಗಿ ಹೇಳಿದ್ದಾರೆ.
ಫೋನ್ ಬರತೈತಿ, ಹಿಡ್ಕೊ, ನಾ ಮಾತಾಡಿ ಹಿಡ್ಕೋತನ.
ನಾನು ಹೇಳ್ಬೇಕಂತಂದ್ರೆ ಬಂಧುಗಳೇ, ಈ ಒಂದು ಹಬ್ಬದಲ್ಲಿ ಒಂದು ಶುಭ ದಿನ ಅಂತೇಳಿ ಕೌಂಟ್ ಮಾಡ್ತಾರೆ. ಈ ಒಂದು ವಿಶೇಷತೆ ಏನಂತಂದ್ರ ಬಹಳಷ್ಟು ಏನಾದ್ರೂ ಪರ್ಚೇಸ್ ಮಾಡುವಂತ ವಸ್ತುಗಳಿದ್ದಂತಂದ್ರು ಕೆಲವೊಬ್ರು ಪರ್ಚೇಸ್ ಮಾಡ್ತಾರೆ. ಇನ್ನು ಇದರ ಒಂದು ಇತಿಹಾಸ ಬಗ್ಗೆ ಹೇಳ್ಬೇಕಂತಂದ್ರೆ ಒಂದು ಭಾದ್ರಪದ ಮಾಸದ ಒಂದು ಶುಕ್ಲ ಮಾಸದ ಒಂದು ಭಾದ್ರಪದ ಇದರಲ್ಲಿ ಇದನ್ನ ನೆರವೇರಿಸ್ತದ. ಮೊದಲನೇದಾಗಿ ಇದನ್ನ ಹದಿನೇಳನೇ ಶತಮಾನದಲ್ಲಿ ಮರಾಠ ಸಾಮ್ರಾಜ್ಯದ ದೊರೆಯಾದಂತಹ ಶಿವಾಜಿ ಮಹಾರಾಜರು ಇದನ್ನ ಪ್ರಾರಂಭಿಸ್ತಾರ. ಮುಂದೆ ಬಂದು ಹತ್ತೊಂಬತ್ತನೇ ಶತಮಾನದಲ್ಲಿ ಯಾವಾಗ ಒಂದು ಸ್ವಾತಂತ್ರ್ಯದ ಕಿಡಿ ಹೊತ್ತದ, ಜನ ಅಲ್ಲಿ ಇಲ್ಲಿ ಹೋಗ್ತಿರ್ತಾರ, ಒಂದು ಸಂಘಟನೆ ಅನ್ನುವಂತ ಇರುವುದಿಲ್ಲ. ಅವಾಗ ಬಾಲ್ ಗಂಗಾಧರ್ ತಿಲಕ್ ಅವರು ಇದನ್ನ ಒಂದು ಸಾರ್ವಜನಿಕ ಹಬ್ಬ ಅಂತೇಳಿ ಘೋಷಣೆ ಮಾಡ್ತಾರೆ. ಯಾಕಂದ್ರೆ ಆ ಜನರಲ್ಲಿ ಒಂದು ಭಾರತೀಯತೆಯ ಒಂದು ಒಂದು ಅದರದ ಕಿಡಿಯನ್ನು ಹೊಚ್ಚಬೇಕಾಗಿರ್ತದ, ಜನರನ್ನ ಒಂದುಗೂಡಿಸ್ಬೇಕಾಗಿರ್ತದ. ಬ್ರಿಟಿಷರ ವಿರುದ್ಧ ಹೋರಾಟ ಮಾಡ್ಲಿಕ್ಕೆ ಈ ಒಂದು ವೇದಿಕೆಯನ್ನು ಅವರು ಬಾಲಗಂಗಾಧರ್ ತಿಲಕ್ ಅವರು ಒಂದು ಉಪಯೋಗಿಸ್ತಾರ. ಅಷ್ಟೇ ಶಿಸ್ತುಬದ್ಧವಾಗಿ, ಲಯವಾಗಿ ಜನರು ಕೂಡ ಸಂಘಟನೆಯ ಪರವಾಗಿ ಅದ್ರ ನಿಂದಿರ್ತಾರ, ಅದ್ರ ವಿರುದ್ಧ ಒಂದು ನಮ್ಮ ಬ್ರಿಟಿಷರ ವಿರುದ್ಧ ಹೋರಾಡ್ತಾರ.
ಅಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಎಲ್ಲ ಹಬ್ಬಗಳನ್ನ ನಾವು ಪ್ರತಿ ವರ್ಷ ಆಚರಣೆ ಮಾಡ್ಕೊಂಡ ಮಾಡ್ಕೊಂತ ಬಂದಿದ್ದೇವೆ. ಎಲ್ಲ ಒಂದು ಹಿರಿಯರ ಒಂದು ಒಂದು ಮಾರ್ಗದರ್ಶನದಲ್ಲಿ, ಯುವಕರ ಒಂದು ಪಾಲ್ಗೊಳ್ಳುವಿಕೆಯಲ್ಲಿ ಎಲ್ಲ ಕಾರ್ಯಕ್ರಮಗಳಿರ್ಬೋದು, ಎಲ್ಲ ಹಬ್ಬಗಳನ್ನ ನಾವು ಅತ್ಯಂತ ವಿಜೃಂಭಣೆಯಿಂದ ಆಚರಿಸ್ಕೊಂಡು ಬರ್ತಾ ಇದ್ದೇವೆ. ಕೇವಲ ಒಂದು ಗಣೇಶ ಉತ್ಸವ ಅಷ್ಟೇ ಅಲ್ಲ, ನಾವು ಸ್ವಾತಂತ್ರ್ಯ ದಿನಾಚರಣೆಯನ್ನು ಕೂಡ ವಿಜೃಂಭಣೆಯಿಂದ ಆಚರಿಸ್ತಾ ಇರ್ತೀವಿ. ಕರ್ನಾಟಕ ರಾಜ್ಯೋತ್ಸವವನ್ನು ಕೂಡ ಅತ್ಯಂತ ವಿಜೃಂಭಣೆಯಿಂದ ಆಚರಿಸ್ತೇವೆ. ಪ್ರತಿಯೊಂದು ಕಾರ್ಯಕ್ರಮವನ್ನ ಅತ್ಯಂತ ಅಚ್ಚುಕಟ್ಟಾಗಿ ಯಶಸ್ವಿಯನ್ನ ನಾವು ಮುನವಳ್ಳಿ ಪಟ್ಟಣ ನಮ್ದು ಒಂದು ಸಾಂಸ್ಕೃತಿಕ ಪಟ್ಟಣ, ಆ, ಕ್ರೀಡಾ ಹಾಗೂ ಸಾಂಸ್ಕೃತಿಕ ಪಟ್ಟಣ ಅಂತಕ್ಕಂಥದ್ದು ಒಂದು ಇಲ್ಲಿ ಹೆಸರಿದೆ. ಆ ರೀತಿ ತಾವೆಲ್ಲರೂ ಕೂಡ ಈ ವರ್ಷವೂ ಕೂಡ ಒಂದು ಗಣೇಶ.
ಉದ್ದೇಶ ಏನಪ್ಪಾ ಅಂತಂದ್ರೆ, ನಮ್ಮ ಭಾರತ ದೇಶದಲ್ಲಿ ಏಕಕಾಲಕ್ಕೆ ನಡೀತಕ್ಕಂಥ ನಮ್ಮ ಹಿಂದೂಗಳ ಒಂದು ಒಂದು ದೊಡ್ಡ ರಾಷ್ಟ್ರೀಯ ಹಬ್ಬ ಯಾವ್ದಾದ್ರು ಇತ್ತಂದ್ರೆ ನಮ್ಮ ಗಣೇಶ ಚತುರ್ಥಿ. ಈ ಗಣೇಶ ಚತುರ್ಥಿ ಏನಪ್ಪಾ ಅಂತಂದ್ರೆ, ಇವತ್ತಿನವರೆಗೂ ನಾವು ಒಂದು ಮುಖ್ಯವಾದಂಥ ಒಂದು ರಾಷ್ಟ್ರೀಯ ಹಬ್ಬವನ್ನು ಆಚರಣೆಯನ್ನಾಗಿ ನಾವು ಆಚರಣೆ ಮಾಡ್ಕೊತ ಬಂದಿದ್ದೀವಿ. ಈ ರಾಷ್ಟ್ರೀಯ ಹಬ್ಬದಲ್ಲಿ ನಮ್ದು ಏನಪ್ಪಾ ಅಂದ್ರೆ, ಗಣಪತಿ ಹಂಗೆ ಬರುದಿಲ್ಲ, ಶಾಂತವಾಗಿ ಬರುದಿಲ್ಲ, ಶಾಂತವಾಗಿ ಹೋಗುದಿಲ್ಲ. ಆದ್ರೆ ನಾವು ಕರೆದದ್ದು ಶಾಂತಿ ಸಭೆ. ಯಾಕಪ್ಪ ಅಂದ್ರೆ ಪಟಾಕ್ಷಿ ಹಚ್ಚಲ್ಲ, ಗಣಪತಿ ಬರುದಿಲ್ಲ, ಇದಂತ ಎಲ್ಲರಿಗೂ ಗೊತ್ತಿರ್ತೈತಿ. ಮತ್ತೆ ಹಿಂಗಿರ್ತಕ್ಕಂಥ ಸಂದರ್ಭದೊಳಗೆ ಶಾಂತಿ ಸಭೆ ಮಾಡ್ತೀವಿ ನಾವು, ಪಟಾಕ್ಷಿನೂ ಹಚ್ಚಂಗಿಲ್ಲ. ನಾವು ಒಳ್ಳೆ ನಾವು ಮಾಡತಕ್ಕಂಥ ಇವತ್ತಿನ ಸಂದರ್ಭ ಏನಪ್ಪಾ ಅಂತಂದ್ರೆ, ನಾವು ಡಾಲ್ಬಿ ಹಚ್ತದು, ಆ ನಂತರ ಏನಪ್ಪಾ ಅಂದ್ರೆ ಮೈಕ್ ಹಚ್ಚಿ ಎಲ್ಲ ಕಡೆ ಐತ್ಲ, ಏನು ನಮ್ಮ ಹುಡುಗರಿಗೆ ಒಂದು ಹುಮ್ಮಸ್ಸು ಕೊಡ್ತಕ್ಕಂಥ ಒಂದು ಯುವಕರ ಒಂದು ದೊಡ್ಡ ಹಬ್ಬ ಇದು, ಗಂಡ್ಮಕ್ಳ ಒಂದು ಮಾಡ್ತಕ್ಕಂಥ ಒಂದು ದೊಡ್ಡ ಹಬ್ಬ. ಈ ಹಬ್ಬದೊಳಗೆ ಏನಪ್ಪಾ ಅಂತಂದ್ರೆ ವ್ಯವಸ್ಥಿತವಾಗಿ ಮಾಡ್ಬೇಕಷ್ಟೆ, ವ್ಯವಸ್ಥಿತವಾಗಿ ಮಾಡಬೇಕು. ಆಚರಣೆ ಆಚರಣೆಗೆ ಇರಬೇಕು, ಅನಾಚರಣೆ ಆಗಬಾರ್ದು. ಆ ರೀತಿ ಒಳಗೆ ಒಂದು ಹಬ್ಬವನ್ನು ಆಚರಣೆ ಮಾಡೋ ಸಲುವಾಗಿ ನಾವು ಇವತ್ತು ಎಲ್ಲ ಇಲಾಖೆಯವರು.